Audio Jungle.
ಇವತ್ತಿನ ವಿಷಯ
ಮಹಾತ್ಮರ ಲಕ್ಷಣಗಳು, ಸಜ್ಜನ ಲಕ್ಷಣ, ಸಜ್ಜನರ ಲಕ್ಷಣ ಅಂತ ಮಹಾತ್ಮ.
ಮಹಾತ್ಮರ ಸಜ್ಜನ ಲಕ್ಷಣ ಹೆಂಗಿರ್ತೈತಿ. ಅಪ್ಪ ಅವರು ಇದ್ರು, ಆತ್ಮಾನಂದ ಅಪ್ಪ ಅವರು ಒಂದು ತಾಯಿ ಸ್ವರೂಪದಾಗ ಕಾಣ್ತಿದ್ರು. ನಮಗ್ ಹೆಂಗ್ ಕಾಣ್ತಿದ್ರು ಅಂದ್ರೆ ಒಂದು ತಾಯಿ ಸ್ವರೂಪ. ಅಂತ ಸ್ವರೂಪನನ್ನ ಕಳ್ಕೊಂಡ್ ರಂಜಾನ್ ತಿಂಗಳದಾಗ ಒಪ್ಪತ್ತಿದ್ವಿ, ನಾವು ಒಪ್ಪತ್ತು ಉಪವಾಸ ಇರ್ತಿದ್ವಿ. ಬೆಳಿಗ್ಗೆ ಮಲಗಿದವ್ರನ್ನ ಎಬ್ಬಿಸಿ ನೀವು ಒಪ್ಪತ್ತು ಮಾಡ್ಬೋದು ಆತ್ರೆಪ್ಪ ಅವ್ರು ಇರ್ತೇವೆ ಸರಿಪ್ಪ. ಮತ್ ನೀವು ಹೊತ್ತು ಹೊಂಟ್ರೆ ನೀವು ಏನು ಸ್ವೀಕಾರ ಮಾಡೋದಿಲ್ಲ. ನಾಲ್ಕು ಗಂಟೆ ಆಗಿತ್ತು. ಇದ್ರಿಗೆ ನಮ್ಮನ್ನು ಇದ್ರಿಗೆ ಕುಂಡ್ರಿಸ್ಕೊಂಡ ಶೇಬುವನ್ನು ಹೆಚ್ಚಿಕೊಂಡು ಬಾಳೆಹಣ್ಣ ಸುಲಿದು ಉಣಿಸಿದ್ರವ್ರ. ಹಂಗ ತಾಯಿ ಮಕ್ಕಳ ಮಗ್ಗಲ್ದಾಗ ಕರ್ಕೊಂಡು ಇದ್ರಿಗೆ ಕುಂದ್ರಿಸಿ ಹಠ ಮಾಡಿದ್ರು ಹೆಂಗ ಉಣಿಸ್ತಿದ್ಲು ಹಂಗ ಮಹಾತ್ಮ. ಮಹಾತ್ಮರ ಸ್ವರೂಪ ಹೆಂಗಿರ್ತತೆ ಅಂದ್ರೆ ಒಂದು ತಾಯಿ ಸ್ವರೂಪ. ಮಕ್ಕಳು ತಾಯಿನ ಎಷ್ಟು ಕಾಡಿದ್ರು ಸಿಟ್ಟು ಉಪಯೋಗ ಮಾಡೋದು ಅಂತ ಅಂತ ಸ್ವರೂಪ ಮಹಾತ್ಮರ್ತ. ಅದನ್ನ ಕೇಳಬೇಕು, ಅದರೊಳಗೆ ನಾವು ನಡಿಬೇಕು, ಅವರು ಸಂಪರ್ಕ ಮಾಡಬೇಕು. ಅವಾಗ ಅದನ್ನ ಮಾಡ್ಲಾರ್ದ ನಮಗೇನು ಎಲ್ಲಿಯವರೆಗೂ ಅವ್ರ ಮ್ಯಾಲ ನಮ್ಮ ನಮ್ಮ ದೃಢ ವಿಶ್ವಾಸ ಅವ್ರ ಮ್ಯಾಲ ಇಟ್ಟು ಒಂದು ಒಂದು ಪ್ರೀತಿಯಿಂದ ಅವರು ಸಂಪರ್ಕ ಮಾಡಿದ್ದಾದ್ರ ಇಂದ ಒಂದು ನೀರೊಳಗೆ ಹಡಗ ಹೆಂಗ ಹಡಗ ತಾನು ಹೋಗ್ತತಿ, ಆಮೇಲೆ ದಂಡಿಗೆ ಅದರ ಮ್ಯಾಲ ಇದ್ದವ್ರನ್ನು ತಗೊಂಡು ಹೋಗ್ತತಿ. ಹೆಂಗ್ ತಗೊಂಡು ಹೋಗ್ತತಿ? ತನ್ನಷ್ಟು ತಾನ ಹೋಗುದಿಲ್ರ ಅದ. ತನ್ನ ಹಡಗದಾಗ ಏನ ಎಷ್ಟು ಮಂದಿ ಇರ್ತಾರ ಅಷ್ಟನ್ನು ತಗೊಂಡೋಗಿ ದಡಕ್ಕೆ ಮುಟ್ತಾರೆ. ಹಂಗ ಮಹಾತ್ಮರ ಅಂತ ಸ್ವರೂಪ ಮಹಾತ್ಮರು ಅವರು. ತಾನು ತಾವು ಒಂದು ಏನಾಕಾರ ಅಂತಂದ್ರ ಆತ್ಮಜ್ಞಾನಿ ಜ್ಞಾನಿಗಳಾಗಿ ಹೋಗ್ತಾರೆ. ತಾ ಅವರು ಅವರು ಹಿಂಬಾಲಿಸಿದವ್ರನ್ನ, ಅವ್ರನ್ನ ನಂಬಿಕೊಂಡವ್ರನ್ನ ಅವ್ರನ್ನು ಒಂದು ದಡಕ್ಕೆ ಹಚ್ತಾರೆ ಅಂತ ಮಾತು. ಅವ್ರನ್ನ ಇದು ಇದು ಸಂಘ ಎಂತಾದೈತಂದ್ರ ಎಲ್ಲರೂ ಶಿವಪೇಟೆ ಅಲ್ಲ, ಇದು ಶಿವಪೇಟೆ. ಇಂಥದೊಂದು ಮಹಾತ್ಮರ ಇದ್ದ ಜಗ ಇದು ಶಿವಪೇಟೆ ಅಂತಂದ್ರೆ ಇದು ಇದು ಆತ್ಮಜ್ಞಾನ ರೂಪ. ಒಂದು ಅತ್ತಂಗ್ಯರು, ಒಂದು ನನ್ನ ತಮ್ಮರು ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಕಾಣ್ತಾರೆ ಅಂದ್ರೆ ಇದು ದೊಡ್ಡ ಸತ್ಕಾರ. ಇದು ಇದು ಸತ್ಸಂಗ ಎಂತಾದೈತಂದ್ರೆ ಇದನ್ನ ಪ್ರತಿನಿತ್ಯ ಇದನ್ನ ಇಪ್ಪತ್ನಾಲ್ಕು ತಾಸುನು ಇದ್ರಾಗ ನಮ್ ನಮ್ ಜನ್ಮ ಹ್ಮ್ ಏನ್ ಮಾಡಿಡ್ಬೇಕಂದ್ರೆ ಇದಕ್ಕೆ ಒಂದು ಶ್ರೇಷ್ಠವಾದದ್ದನ್ನ ಒಂದು ಇದನ್ನ ಯಾವಾಗೂನು ಇದನ್ನ ಹ್ಮ್ ಬಿಟ್ಟು ಇರ್ ಇರುದಿಲ್ಲಪ್ಪ ಅನ್ನೋದೊಂದು ಗಟ್ಟಿಮುಟ್ಟ ದಡ ನಂಬಿಕೆ ಇದ್ರ ಮ್ಯಾಲ ಇದ್ರ ನಮ್ ಜನ್ಮ ಪಾವನ. ಎಷ್ಟಿದ್ರ ಇದನ್ನೆಲ್ಲಾನು ಬಿಟ್ಟು ಹೋಗೋರು. ನಮ್ಮ ಕಡೀಕ್ ನಮ್ ನಮಗ ಸುಖ ಸಿಗ್ಬೇಕಂತಂದ್ರ ಸ್ವರ್ಗ ಅಲ್ಲ, ಹೊರತಾಗಿ ನರಕದಾಗ ನಾವು ಹೋಗೋರು ಆಗ್ಬಾರ್ದು. ಪ್ರತಿಯೊಂದು ಜೀವರಾಶಿ ನರಕದಾಗ ಹೋಗುವಂತ ಹ್ಮ್ ವಿಚಾರ ಮಾಡ್ಬಾರ್ದು. ಏನು ನಾವು ಈ ಲೌಕಿಕದಾಗ ಸೇರ್ಕೊಂಡು ನಾವು ಲೌಕಿಕ ಗಟ್ಟಿಯಾಗಿ ಏನು ಹಿಡ್ಕೊಂಡು ಹೊಂಟೇವ, ಇದು ನಮ್ಮನ್ನ ತ್ರಾಸ ಕೊಟ್ಟಿತ್ತಲ್ಲ, ನಮಗ್ ದುಃಖ ಕೊಟ್ಟಿತ್ತಲ್ಲ ಹೊರತಾಗಿ ವಿನ ಇದು ಸುಖ ಕೊಡುದಲ್ಲ. ಈಗ ಕ್ಷಣಿಕ ಕ್ಷಣಿಕ ಏನಪ್ಪಾ ಅಲ್ಲಿ ಹೋದ್ರ ಏನು ಬಾಳೆ ಬದುಕ ಎಲ್ಲಾನು ಬಿಟ್ಟು ಏನು ಪರಮರ ಏನು ಹೋಗ್ತಾರ ಕರೆಕ್ಟ್. ಇಲ್ಲಿ ಇಲ್ಲಿ ಬಂದ್ರ ಆ ಎಂತ ಮಹಾತ್ಮರ ಜಗ, ಎಂತ ಮಹಾತ್ಮರು ಹ್ಮ್ ಅನುಭೋಗ ಇಲ್ಲಿ ತಿಳಿತೈತೆ ಅನ್ನೋದು. ಅದರ ನೀರ್ ನೀರಾಗ ಕೂಡ್ರಿ ಗೊತ್ತಾದಿತ್ತಲ್ಲ ಹೊರತಾಗಿ ಬ್ಯಾರೆ ಆಗುದು. ನೀರ್ ಬ್ಯಾರೆ ಆಕತ್ರಿ. ನೀರ್ ನೀರಾಗ ಹೋಗಿ ಕೂಡ್ರಿ, ಇದು ಇದು ಅಲ್ಲಿ ನೀರ, ಇದು ಇಲ್ಲಿ ನೀರ್ ಅನ್ನೋದು ಏನಾರು ಗೊತ್ತಾಗುದ ಇಲ್ಲ. ಹಂಗ ಮಹಾತ್ಮರ ಸಂಘದಾಗ ಇದ್ದುಕೊಂಡು ಈ ಸತ್ಸಂಗ ಇದನ್ನ ಬೆಳೆಸ್ಕೊಂಡು ಹೋಗೋಣಂತ ನನ್ನ ಎರಡು ಮಾತು.